ಸರ್ಕಾರ ಬೇರೆ ಯಾವುದೋ ಅಲ್ಲ, ಆ ಸರ್ಕಾರ ನಾವೇ. ನಾವ್ ಈ ಕೆಲಸ ಮಾಡ್ಕೊಂಡಾದ್ಮೇಲೆ ಯಾವ್ದೋ ಒಬ್ಬ MLA, ಯಾವ್ದೋ ಒಬ್ಬ ಮಿನಿಸ್ಟರ್ ಬರ್ತಾರಲ್ಲ ಊರಿಗೆ, ಮರ್ಯಾದೆಯಿಂದ ಈ ಕೆಲಸ ಮಾಡು ಮಗನೇ ಅಂತ ಹೇಳುವ ಧೈರ್ಯ, ನೈತಿಕತೆ ನಮಗ್ ಬರ್ತದೆ. ಈ ಕೆಲಸ ಮಾಡುವ ಇದುವರೆಗೂ ಇರೋರು AC car ಬಿಟ್ಟು ಈಚೆ ಇಳಿಯೋದಿಲ್ಲ. ಆಮೇಲೆ ಕೂತ್ರೆ ಹೇಳಕ್ಕಾಗುದಿಲ್ಲ, ಎದ್ರೆ ಕೂರಕ್ಕಾಗದಿರುವಂತ ಸ್ಥಿತಿಲಿ ಇರುವಂತವ್ರು ರಾಜಕಾರಣ ಮಾಡಬೇಕು ಅಂತ ಆಸಕ್ತಿ ಇದೆ. ಆದ್ರಿಂದ ಹಳ್ಳ ಇಳಿಯಕ್ಕಾಗುದಿಲ್ಲ, ದಿಣ್ಣೆ ಹತ್ತಕ್ಕಾಗುದಿಲ್ಲ. ಆದ್ರೆ ಆಸೆ ಮಾತ್ರ ಅದೇ, ನಮ್ಮ ಮಂತ್ರಿ ಆಗ್ಬೇಕು, ಮುಖ್ಯಮಂತ್ರಿಗಳಾಗ್ಬೇಕು ಅಂತ. ಇದು ಹೋಗ್ಬೇಕಲ್ವೇ? ಇದನ್ನ ಯಾರು ಯೋಚನೆ ಮಾಡ್ಬೇಕು? ಏನಣ್ಣ, ನಾವೇ ಯೋಚನೆ ಮಾಡ್ಬೇಕು. ಹೇಳಿ, ಏನಾದ್ರು ನೀವೇ ಹೇಳಿ
ಇದು ಯಶೋದಮ್ಮ ಅವರು ಇವ್ರು ಬರ್ತಿದ್ದಾರೆ ನೋಡು.
ಅಲ್ವಾ? ಅದಕ್ಕೆ ದಯಮಾಡಿ ಈ ರೀತಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾನು ಚುನಾವಣೆನ ಫೇಸ್ ಮಾಡೋದಕ್ಕೆ ಅಂತ ಬರ್ತಾ ಇದ್ದೀನಿ.
ಯಾರು ಕಡಿವಾಗ್ಲು ಫಾರ್ಮ್ ಔಟು ಕಡಿವಾಗ್ಲಲ್ಲಿ
10,000 20,000 ಜನ ಸೇರ್ಸುದು, ಅಲ್ಲಿ ಯಾವ್ದೋ ಒಂದು ಬಾಡೂಟ ಕೊಡೋದು, 100-200 ಪೆಟ್ರೋಲ್ ಹಾಕಿದ್ವಿ ದುಡ್ಡು ಕೊಡೋದು.
ನಿಮ್ಗೇನಾದ್ರು ಗೊತ್ತಾ ಅಂತ ಕೇಳು. ಹಾಂ, ಯಾಕೆಂದ್ರೆ ಅವ್ರು ಹೇಳ್ತಿದ್ದು 3 ಶ್ರೀಶಕ್ತಿ ಸಂಘ ನಡೀತಾ ಇರೋದು. ಹಾಂ, ಹಂಗಂತ ಹೇಳಿದ್ರು.
ಅವ್ರಿಗೆ ಏನ್ ಹೇಳ್ತಾರೆ ಅಂತ ಏನು ಹೇಳುದಿಲ್ಲ. ಅಲ್ಲಿ ಜನ ಹೋಗಿ ಧೂಳು ಕುಡ್ಕೊ ಬರ್ಬೇಕಷ್ಟೇ. ನಾನು ನೇರವಾಗಿ ನಿಮ್ಮ ಬಳಿಗೆ ಬರ್ತಾ ಇದ್ದೀನಿ.
ಮಧುರಮ್ಮಂದು ಅಂಗನವಾಡಿದು ಯಾರಿದು ಹಳೆ ಬೀದಿ.
ಮಾತ್ ಹಾಕಿ. ನಾನು ಹೆಚ್ಚು ಖರ್ಚು ಮಾಡುದಿಲ್ಲ ಚುನಾವಣೆಗೆ. ಯಾಕೆ ಹೆಚ್ಚು ಚುನಾವಣೆ ಖರ್ಚು ಮಾಡಿದ್ರೆ ನಾ ಎಲ್ಲಿ ತಗೊಂಡು ಹೋಗ್ಬೇಕಲ್ಲ ಪುನಃ, ನನಗೆ ಅದು ಬೇಕಾಗಿಲ್ಲ ಅಂತ ಆಲೋಚನೆ ಮಾಡ್ಕೊಂಡಿದ್ದೀನಿ. ದಯಮಾಡಿ ಇದನ್ನ ಪರಿಗಣಿಸಿ ಒಂದು ಸಪೋರ್ಟ್ ಕೊಡಿ. ನಿಮ್ದೆಲ್ಲ ನಂಬರ್ಗಳು ಕಲೆಕ್ಟ್ ಮಾಡ್ತಾ ಇದ್ರೆ ಹುಡುಗರುಗಳು, ನಿಮ್ಮ ಎಲ್ಲರಿಗೂ ಫೋನ್ ಮಾಡ್ತೀವಿ. ಅಲ್ಲ ಬನ್ನಿ ನೀವು ಬಣ್ಣ ಕೇಳಿ ಸರ್, ಮಾತಾಡ್ತಾ ಇರೋದು ಅಲ್ಲಿ ತನಕ ಬನ್ನಿ ಅಣ್ಣ. ಇದು ಉದ್ದೇಶ ಇರೋದು ನಮ್ದು. ನಮ್ಮ ಮುಂದಿನ ಮಕ್ಕಳ ಪೀಳಿಗೆ ಏನಿದೆ ಈ ಜನರೇಷನ್ಗೆ ನಾವಿವತ್ತು ಸರಿಯಾದ ರೀತಿಯಲ್ಲಿ ನಾವು ಮತ ಹಾಕ್ಲಿಲ್ಲ ಅಂತ ಅಂದ್ರೆ ಅವನ ಹತ್ರ ಹಣ ಇರ್ತದೆ. ನಾವು 500 ರೂಪಾಯಿ ಹಾಕೊಂಡು ಈಸ್ಕೊಂಡು ವೋಟ್ ಮಾಡಿದೀವಿ, ಅವನು ಸಾವಿರಾರು ಕೋಟಿ ಸಂಪಾದನೆ ಮಾಡ್ಕೊಂಡಿರ್ತಾನೆ. ಅವನಿಗೆ ಬೇಕಾದವ್ರಿಗೆ ಎಲ್ಲ ಕೆಲಸ ಪರ್ಚೇಸ್ ಮಾಡ್ತಾನೆ ಅವನು. KPSC ಇರ್ಬೋದು, UPSC ಇರ್ಬೋದು, ಯಾವುದೇ ರಿಕ್ರೂಟ್ಮೆಂಟ್ ಅಥಾರಿಟಿ ಏನಿದೆ ಈ ಅಥಾರಿಟಿಗಳಲ್ಲಿ ಕೆಲಸ ಪರ್ಚೇಸ್ ಮಾಡ್ತಾನೆ. ನಮ್ಮ ಮಕ್ಕಳುಗಳಿಗೆ ನಾವು 50,000 ಕೊಟ್ಟು ಒಂದ್ ವರ್ಷಕ್ಕೆ 25,000 ಕೊಟ್ಟು ಫೀಸ್ ಕಟ್ಟಿ ಮಕ್ಕಳುಗಳನ್ನ ಓದಿಸಿ ಸ್ಕೂಲ್ ಕಳಿಸಿ ಮನೆ ಕರ್ಕೊ ಬರೋದು ಅಷ್ಟೇ ನಮ್ ಕೆಲಸ. ಅಷ್ಟು ಮುಗಿದೈತೆ ನಮ್ ಕೆಲಸ. ಕಡೆಗೆ ಎಲೆಕ್ಷನ್ ಟೈಮಲ್ಲಿ 500,000 ಕೊಟ್ರು ಅಂತ ಮಾತಾಡ್ಕೊಂಡು, ಏ ದುಡ್ಡಿಲ್ದವ್ರು ರಾಜಕಾರಣ ಮಾಡೋಕ್ಕಾಗುದಿಲ್ಲ ಬಿಡ್ಲ, ಏ ಸುಲಭಲ್ಲ, ಅವ್ನು ಸೋಲ್ಸು ಸುಲಭಲ್ಲ, ಇದನ್ನ ನಾವೇ ಬೀಸ್ಕೊಂಡು ಅವರ ಬೀಸಿರೋದು, ನಾವು ಇದನ್ನ ಮಾತ್ರ ಬಿತ್ತಾ ಇದೀವಿ. ದಯಮಾಡಿ ಇದು ಹೋಗ್ಲಿ, ದಯಮಾಡಿ ಇದು ಹೋಗ್ಲಿ. ಯಾರಾದ್ರೂ ಇಲ್ಲ ಈ ತರ ಮಾಡ್ಬೇಕೇನಪ್ಪ, ಇಲ್ಲ ಇನ್ನೇನ್ ಮಾಡ್ಬೇಕು ಅಂತೀವಿ, ಈ ತರ ಮಾಡ್ಬೇಕು, ಈ ತರ ಮಾಡ್ತೀಯ ನೀನು ಕೇಳಿ, ನಾನು ಉತ್ತರ ಹೇಳ್ತೀನಿ ನಿಮ್ಗೆ. ಇಲ್ಲ ಇದು ಮಾಡ್ತಾ ಇರೋದು ಒಳ್ಳೇದು, ಮಾಡೋ, ಇಂಥ ದಿನ ನಮ್ಮ ಊರಿಗೆ ಬಾ, ನಂದು ಮನೆ ಮನೆ ಭೇಟಿ ಮಾಡ್ಬೇಕು ಅಂತ. ಕನಿಷ್ಠ 1.5 ಲಕ್ಷ ಜನ ಮತದಾರರನ್ನ ನೇರವಾಗಿ ಇದೇ ರೀತಿ ಬೀದಿಗಳನ್ನ ಟಚ್ ಮಾಡ್ಬೇಕು ಅಂತ ಉದ್ದೇಶ ಇಟ್ಕೊಂಡಿರುವಂತವನು.
ದಯಮಾಡಿ ಒಳ್ಳೇದ್ರ ಕಡೆಗೆ ಇನ್ಮೇಲಾದ್ರೂ ಹೋಗುವ, ನಮ್ಮ ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ ಇದು ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಯುವಕರು ಮುಖ್ಯವಾಗಿ ಈಗ ಎಲ್ಲ ಹುಡುಗರು ಬಂದಿದ್ದಾರೆ. ನಾನು ಇವರಿಗೆ ಮಾಮೂಲಿ ಯಾವ್ದಾದ್ರು ಡ್ರಿಂಕ್ಸ್ ಕೊಡಿಸ್ತೀನಿ ಕಡೆ ಬರಲ್ಲ ಅಂತ ನಾನು ಕರ್ಕೊಂಡು ಬಂದಿಲ್ಲ. ಇದು ಮಾಡ್ತಾ ಇರೋದು ಸರಿ ಮಾಡಿ, ನಾವು ನಿಮ್ ಸಪೋರ್ಟ್ ಇರ್ತೀವಿ, ಇದೇ ರೀತಿ ಕಟ್ಟಬೇಕು, ನಾವು ಯುವಕರುಗಳೇ ಕಟ್ಟಬೇಕು ಅನ್ನುವಂಥವ್ರು ಇವರೆಲ್ಲ ಯುವಕರುಗಳ ನಿಂತ ಬಂದಿರುವಂತವ್ರು. ಹನಿ ಹನಿ ಹುಡುಗ್ರೆ ಎಲ್ಲ ಒಬ್ಬರಿಂದ ಆಗುದಿಲ್ಲ, ಒಬ್ಬರಿಂದ ಆಗುದಿಲ್ಲ, ಸತ್ಯ ಅದು. ಆದ್ರೆ 1000 ಮೈಲಿ ನಡಿಬೇಕು ಅಂದ್ರೆ ಒಂದೇ ಹೆಜ್ಜೆಯಿಂದ ಶುರು ಮಾಡಿ ಕೆಲಸ ಆಗ್ಬೇಕಾದ್ರೆ ಏನಂತೀರಿ? ಇದು ಸರಿ ಅನ್ಸುತ್ತಾ? ಈಗ ಆಗುದಿಲ್ಲ ಬಿಡು, ಕೆಸರು ಕಡೆಗೆ ಹೋಯ್ತಾರಲ್ಲ ಅವರೇ. ರಾಜಕಾರಣಿ ಮಗ, MLA ಮಗ MLA ಆಯ್ತಾ ಇರ್ಲಿ, ಮಿನಿಸ್ಟರ್ ಮಗ ಮಿನಿಸ್ಟರ್ ಆಯ್ತಾ ಇರ್ಲಿ, ರೈತರ ಮಕ್ಕಳು ನಾವ್ ಹಿಂಗೆ ಆಡ್ಕೊಂಡು ಮಾಮೂಲಿ ಹಿಂಗೆ ಕಾಲ ಕಳ್ಕೊಂಡು ಒಣಿಕೊಂಡು ಕಳೆ ಕಿತ್ಕೊಂಡು ಕಬ್ಬು ಗದ್ದೆ ಗರಿ ಕುಯ್ಸ್ಕೊಂಡು ನಾವ್ ಹಿಂಗೆ ಕಾಲ ಕಳೆದ ನಮ್ಮ ಮಕ್ಕಳುಗಳು ಹಿಂಗೆ ಆಗ್ಲಿ ಅಂತ ಯೋಚನೆ ಮಾಡ್ತೀರಾ? ಏನಣ್ಣ ಹಿಂಗೆ ನಾವು ಆಗದೆ ಇಲ್ಲ ಎಲ್ಲರ ಒಂದ್ ಕಡೆ ತುಂಡು ಮಾಡ್ಬೇಕಲ್ವ ಈ ಸರಪಳಿಯ. ಈ ಸರಪಳಿ ತುಂಡು ಮಾಡೋದಕ್ಕೆ ಸಾಧ್ಯ ಇರುವಂತದ್ದು ಪ್ರಜಾಪ್ರಭುತ್ವದಲ್ಲಿ ಮತದಾರರ ಕೈಲಿ ಮಾತ್ರ ಸಾಧ್ಯ ಇದೆ.
ಸರ್ ಅದಿರ್ಲಿ ಎಲ್ಲ ಸರಿ, ಸರ್ಕಾರ ಗೌರ್ಮೆಂಟ್ ಕೊಡ್ತಾ ಇರೋದು ಈಗ ಬಡವ್ರಿಗೆ ಅಂತ ಇದ್ ಮಾಡಿದ್ರಲ್ಲ, ಬಡವ್ರಿಗೆ ಅಂತ ಅಕ್ಕಿ ಕೊಡ್ತಿದ್ರು. ಈಗ ಗಾಣ ರೈಸ್ ಮಿಲ್ಲರ್ಗೂ ಅಕ್ಕಿ, ಆಮೇಲೆ ವೃದ್ಧಾಪ್ಯ ದುಡ್ಡು ಬಡವ್ರಿಗೆ ಗಣಸತ್ ಮುಂಡರ್ಗೆ ಅಂದ್ರು. 60 ವರ್ಷದವ್ರಿಗೆ ಎಲ್ಕ ದುಡ್ಡು ಎಲ್ಕ ಎಲ್ರಿಗೂ ಸಮಾನ ಮಾಡಿದ್ರಲ್ಲ, ಬಡವ್ರಿಗೆ ಮಾಡ್ತಾ ಇರೋದೇನು ಯಾವ ಸರ್ಕಾರವೇ?
ಇಲ್ಲ, ಅದಕ್ಕೆ ಬಡವರು ಅಂತ ನಾವ್ ಅನ್ಕೊಂಡಿರುವಂತವ್ರು ನಾವೇನ್ ಮಾಡ್ಬೇಕು, ನಮ್ಗೆ ಅವಕಾಶ ಇದೆಯಲ್ಲ ಯಜಮಾನ್ರೆ, ನಿಜ.
ಹಂಗಲ್ಲ, ಗಾಣ ರೈಸ್ ಮಿಲ್ಲರ್ಗೂ ಅಕ್ಕಿ ಕೊಡ್ತಾವ್ರೆ. 60 ವರ್ಷ ಆಗಿರೋರು ಎಲ್ಕ ಅಕ್ಕಿ ಕೊಟ್ಟು ಬಡವ್ರಿಗೆ ಏನ್ ಮಾಡ್ತಾ ಇದಾರೋ?
ಅದಕ್ಕೆ ನಾವು ನಮ್ಗೆ ಇನ್ನೂ ಹೆಚ್ಚಿನ ಮಾಡಿ ಅಂತ
ಆಮೇಲೆ ವ್ಯವಸಾಯಕ್ಕೆ ಪಂಪ್ಸೆಟ್ ಫ್ರೀ ಕರೆಂಟ್ ಅವ್ರಿಗೆ ಅನುಕೂಲ ಆಗ್ತದೆ. ಈ ಬಡವ್ರಿಗೆ ಏನ್ ಮಾಡ್ತಾ ಇದ್ದಾರೆ ಗೌರ್ಮೆಂಟ್?
ಆಯ್ತಾಯ್ತು. ನಾವು ಬಡವರು ನಮ್ಗೇನ್ ಬೇಕಾಗಿದೆ ಅಂತ ಕೇಳುವಂತ ಮಾರ್ಗ ಇದೆ, ಆ ಮಾರ್ಗದಲ್ಲಿ ಕೇಳಿ
ಗಾಣದವ್ರಿಗೂ ಅಕ್ಕಿ ಕಾರ್ಡು, ರೈಸ್ ಮಿಲ್ಲರ್ಗೂ ಅಕ್ಕಿ ಕಾರ್ಡು, 60 ವರ್ಷ ಆಗಿರೋರ್ಗೆ ಎಲ್ಕ ವೃದ್ಧಾಪ್ಯ ದುಡ್ಡು, ಬಡವ್ರಿಗೆ ಏನ್ ಕೊಡ್ತಾ ಇದ್ದಾರೆ ಗೌರ್ಮೆಂಟ್?
ಇರ್ಲಿ. ಅದು ಅದು ಆಗ್ತಾ ಇದೆ, ಅದೇ ಆಗ್ತಾ ಇದೆ. ಅದು ನಿಮ್ಗೆ ಮತ್ತಷ್ಟು ಬಡವರಿಗೆ ಇನ್ನೂ ಜಾಸ್ತಿ ಬರ್ಬೇಕಾಗಿದೆ.
ಬಡವ್ರಿಗೆ ಉಪಕಾರ ಎಲ್ಲಿದ್ರು ಹೇಳಿ ನೀವೇ ನೋಡಮ್ಮ.
ಅದು ನಾನು ಹೇಳ್ತಾ ಇದೀನಲ್ಲ, ನಾನು ಅದನ್ನೇ ಹೇಳಕ್ ಬಂದಿರೋದು.
ತಿಳ್ಕೊ ಇಲ್ಲಿ
ಅದ್ ಕಾರಣ ಬೇರೆ ಯಾರು ಅಲ್ಲ, ನಾವೇ ಅಂತ ಹೇಳಕ್ ಬಂದಿರೋದು, ಬೇರೆ ಯಾರು ಅಲ್ಲ
ಒಂದು ಅಪ್ಲಿಕೇಶನ್ ಹಾಕ ತೋರಿಸ್ತೀನಿ ಅವ್ರಿಗೆಲ್ಲರಿಗೂ.
60 ವರ್ಷದವ್ರಿಗೆ ಎಲ್ಕ ದುಡ್ಡು
ಯಜಮಾನ್ರೆ, ಬೇರೆಯವ್ರು ಯಾರು ಅಲ್ಲ, ಕಾರಣ ನಾವೇ ಕಾರಣ. ಆದ್ರೆ ನಾವೇ ಒಪ್ಕೋಬೇಕು ಅಂತ ನಾನು ಹೇಳ್ತಾ ಇರೋದು.
ಅದಕ್ಕೆ ನಾನು ಕೇಳೋದು,
ಸತ್ಯ ಇದು ತಿಳ್ಕೊಳ್ಳಿ, ನಾವೇ ಕಾರಣ ಇದಕ್ಕೆ. ಹಾ ಹಂಗೆ ಆ ರೀತಿ ಆಗಿದೆ, ಆ ರೀತಿ ಆಗಿದೆ.
ಅದೇ ನಾನು ಹೇಳ್ತಾ ಇರೋದು. ಬೇರೆ ಕೂಡ ಡೆಲ್ಲಿಗೆ
ಅಣ್ಣ ದಯಮಾಡಿ ದಯಮಾಡಿ ನಿಮ್ಮೂರಿಗೆ ನಾವು ಇಂಥ ಯಾವಾಗಾದ್ರೂ ಒಂದು
ಗೌಡ್ರೆ, ಅದಕ್ಕೊಂದು ದಾರಿ ಇರ್ತದೆ, ಆ ದಾರಿಲಿ ಹೋಗಿ ಕೇಳ್ಬೇಕು.
ಮಾಡಿಸಿ ನಮ್ಮ ಕೈಲಿ ನಾವು ಎಲ್ಲ ತಿಳಿಸಂಗಳು ಇವೆಲ್ಲ ಕೇಳ್ಕೊಂಡು ಬರ್ತೀವಿ.
ರೈಸ್ ಮಿಲ್ಲರ್ಗೂ ಅಕ್ಕಿ ಕೊಡೋದು, ಬಡವ್ರಿಗೂ ಅಕ್ಕಿ ಕೊಡಿ. ಬಡವ್ರಿಗೆ ಏನ್ ಸರ್ಕಾರ ಉಪಕಾರ ಮಾಡ್ತಾ ಇದ್ದು ಕಾಂಗ್ರೆಸ್?
ಇದು ವಿಚಾರ ಯುವಕರು ಕೂತ್ಕೊಂಡು ಹೇಳಿ ಎಲ್ಲರಿಗೂ
ಅದೇ ಅದೇ ಅದಕ್ಕೊಂದು ದಾರಿ ಇದೆ, ಆ ದಾರಿಲಿ ಹೋಗಿ ಕೇಳ್ಬೇಕು ನೀವು. ಆ ದಾರಿನೇ ಮತದಾನ.
ಅಟ್ಲೀಸ್ಟ್ ಅದು ಮಾಡ್ಬೋದಲ್ಲ.
ಆ ದಾರಿ ಇದೆಯಲ್ಲ, ಅದನ್ನೇ ಮತದಾನ, ಅದನ್ನೇ ಚುನಾವಣೆ.
ದಯಮಾಡಿ ನಮ್ಮ ಉದ್ದೇಶ
ಆ ಸಂದರ್ಭದಲ್ಲಿ ಎಚ್ಚೆತ್ಕೋಬೇಕು ನೀವು.
ಪಾಪ ನೀನ್ ಹೇಳೋದು ಸರಿ, ಅದು ಒಳ್ಳೆ ಕೆಲಸ
ಕನಿಷ್ಠ 1 ಲಕ್ಷ 1.5 ಲಕ್ಷ ಜನ
ಹೌದು.
ಕರೆಕ್ಟ್.
ಭೇಟಿ ಮಾಡಿ ಕೈ ಕುಲುಕಿ ಮತ ಕೇಳುವಂತದ್ದು ಅಂತ ಮನೆ ಹತ್ರನೇ ಬಂದು ಮನೆ ಹತ್ರ ಊಟದ
ಈ ದುಡ್ಡು ಅಕ್ಕಿ ದುಡ್ಡು ವೃದ್ಧಾಪ್ಯ ದುಡ್ಡು ಅಕ್ಕಿನೂ ಕೊಡ್ತಾರಲ್ಲ, ಬಡವ್ರಿಗಾದ್ರೂ ಬಡವ್ರಿಗೆ ಭಾಗ್ಯ ಜ್ಯೋತಿಗೂ ದುಡ್ಡು ಕಟ್ಟಿ ಅಂತ ಅವ್ರು ಇಲ್ಲಿ ಬಡವ್ರಿಗೆ ಕೊಡ್ತಾ ಇರೋದು ಏನವ್ರು?
ಈಗ ಮೂರ್ ಜನ
ಹೌದು.
ಯಾರಾದ್ರೂ ನಾವು ಅವರ ತಪ್ಪಿತಸ್ಥರು ಸರಿ ಇಲ್ಲ ಅಂತ ನಾವೇನು ಹೇಳ್ಬೇಡ. ಅವ್ರಿಗೆ ಹಿಂದೆ ಗೊತ್ತಿರೋ ರೀತಿಯಲ್ಲಿ ರಾಜಕಾರಣ ಮಾಡ್ಕೊ ಬಂದಿದ್ದಾರೆ ಅಲ್ವಾ? ಸಾಕು, ಇನ್ ಮುಂದಕ್ಕಾದ್ರೂ ಒಳ್ಳೆ ರೀತಿಯಲ್ಲಿ ರಾಜಕಾರಣ ಮಾಡಿಸುವಂತದ್ದನ್ನ ಒಂದು ಸಾಧ್ಯತೆನ ಸೃಷ್ಟಿ ಮಾಡುವ ಅನ್ನುವಂಥದ್ದು ನಮ್ಮ ಉದ್ದೇಶ. ಹಂಗಾಗಿ ಎಲ್ಲರೂ ಕೈ ಕುಲಿಕೊಂಡು ಮಹಿಳೆಯರಿಗೂ ಕೂಡ ಸ್ತ್ರೀ ಶಕ್ತಿ ಸಂಘಟನೆಗಳು ನಿಮ್ಮಲ್ಲಿ ಯಾರು ಮೆಂಬರ್ಸ್ ಇಲ್ವಾ?
ಇಲ್ಲ ಇಲ್ಲ, ಅವ್ರು ಮಾತಾಡ್ಬೇಕು ಗೌಡ್ರೆ. ನಿಮ್ ತರ ಪ್ರಶ್ನೆ ಮಾಡೋ ವ್ಯಕ್ತಿತ್ವಗಳು ಜನರಿಗೆ ಬಂದಾಗ್ಲೇನೆ ದೇಶ ಸರಿ ಹೋಗುದು. ಪ್ರಶ್ನೆ ಮಾಡಿದ್ರೆ ಸುಮ್ನೆ ಇರೋದು ಯಾರು ಯಾವ್ದು ಬಗೆಹರಿದಿಲ್ಲ.
ಎಲ್ಲಿ ನಿಮ್ಗೆ ಕಾಣ್ತದೆ ಎಲ್ಲ ಒಂದೇ ಸಮ ಕೊಟ್ಟ ಮೇಲೆ ಇನ್ ಬಡವ್ರಿಗೆ ಏನ್ ಕೊಡ್ತಾ ಇದಾರೋ?
ಯಾವುದು ಅಸಾಧ್ಯ ಇಲ್ಲ. ಮತದಾರ ಯಾವ್ದನ್ ಬೇಕಾದ್ರೂ
ಮಗ ಹತ್ತಾಗ್ಲೇ ತಾಯಿ ಹಾಲು ಕುಡ್ಸುದು.
ದುಡ್ಡು ಬಡ ಪುಣ್ಯವಂತರಿಗೆ, ಗಣಪತಿ ಮುಂಡರ್ ದುಡ್ಡು ಪುಣ್ಯವಂತರಿಗೆ,
ಮಗ ಹತ್ತಾಗ್ಲೇ ಅಲ್ವಾ ತಾಯಿ ಹಾಲು ಕುಡ್ಸುದು? ಸುಮ್ನೆ ಕುಡ್ಸ್ಬಿಟ್ಟಾಳೆ.
ಎಲ್ಲಾನು ಸಮ ಕೊಟ್ಟ ಮೇಲೆ ಬಡವ್ರಿಗೆ ಏನ್ ಮಾಡ್ತಾ ಇದಾರೋ?
ಹಂಗೆ ನೀವು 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 ಪ್ರಶ್ನಿಸ್ಬೇಕು ನೀವು.
ಯಾವಾಗಾದ್ರೂ ಒಂದ್ ದಿವಸ ಈಗ ನಿಮ್ಗೆ ಫೋನ್ ಮಾಡ್ತೀವಿ.
ಓದಿರೋರ್ಗೂ ಮಾಮೂಲಿ ಫ್ರೀ ಕರೆಂಟ್ ಅವ್ರೆ, ಬಡವ್ರಿಗೆ ಏನ್ ಉಪಕಾರ ಮಾಡ್ತಾ ಇದ್ದ?
ಹೇಳೋಣ ಏನಾದ್ರು.